ಇನಿ ಪರಶುರಾಮರೇ ಕಾಂಗ್ರೆಸ್ ತಗಲಿ ಶಾಪದಿಯೇರಿ ನಾನು ಈ ಪರಿಸ್ಥಿತಿ ಉಂತ ಇರತ್ತ. ಕರಿನ 2 ವರ್ಷದಿಂಚಿ ನಮ್ಮ ತೂವೊಂದುಲ್ಲ ಕಾಂಗ್ರೆಸ್ದ ಸರ್ಕಾರ ಬತ್ತಿ ಬೊಕ್ಕ ಕಾರ್ಲಾಡ್ ಸೋತಿನ ಕೆಲವು ಕಾಂಗ್ರೆಸ್ದಾಗಲೇಗ್ ಕಾಂಗ್ರೆಸ್ದ ಕೆಲವು ಜನಕ್ಕೆ ಎಂಕಲ್ನ ಸರ್ಕಾರ ಉಂಟು ಎಂಕಲ್ ದಾದಬೊಡ್ಡ ಮಲ್ಪೋಲಿ ಪನ್ಪುನ ವಿಚಾರದ ದೀವೊಂದು ಒಂಜಾತ್ ವಿಷಯಲೇಡ್ ಬಗ್ಗೆ ಗೊಂದಲ ಸೃಷ್ಟಿ ಮಲ್ತದ ಅಭಿವೃದ್ಧಿ ಮಲ್ತನಂಚಿನ ಸುನೀಲ್ ಕುಮಾರ್ನ ಪುದಾರ್ನ ದಲಾಂಡಲ ಹಾಳು ಮಲ್ಪೊಲಿಯ ಪನ್ಪುನ ವಿಚಾರ ದೀವೊಂದು ಪರಶುರಾಮೇರ್ನ ವಿಷಯ ಕೈಗೆ ತೊಂಡೇರು. ಬಾರಿ ಪೊರ್ಲುದ ಕಾರ್ಲ ಬಂಡ ಬಾರಿ ಮಲ್ಲ ಕ್ಷೇತ್ರ, ಕಲ್ಕೊಡನ ಕ್ಷೇತ್ರ ಕಾರ್ಲ, ಗೋಮಟೇಶ್ವರನ ಕ್ಷೇತ್ರ, ಮಲಮಲ್ಲ ದೇವಸ್ಥಾನ ವೆಂಕಟರಮಣ ಮಾರಿಯಮ್ಮ ಗುಡಿ, ಈ ಮಾತ ಕಾರ್ಲದ ಸುತ್ತಮುತ್ತ ತುಣುನಾಂಡ ಆನೆಕೆರೆ ರಾಮಸಮುದ್ರ, ಈ ಮಾತ ಜಾಗಲೆಗೆಲ್ಲ ಸುನೀಲ್ ಕುಮಾರ್ ಕೈಪಾಡ್ದು ಐಕೊಂಜಿ ಹೊಸ ರೂಪುರೇಖೆಯನ್ನು ಕೊರ್ನೆ ಅಂಚಿನ ನಮ್ಮ ನಾಯಕಿ ಪಂಡ ಸುನೀಲ್ ಕುಮಾರ್. ವರಂಗದ ಕೆರೆಬಸ್ತಿ ಇಪ್ಪು, ಹೆಬ್ರಿದ ಬರೀಟ್ ಬೋಡಾಯನಾಥ ಅಭಿವೃದ್ಧಿಲಿಪ್ಪು, ಕಿಂಡಿ ಅಣೆಕಟ್ಟುಲಿಪ್ಪು, ರಸ್ತೆಲಿಪ್ಪು, ಕಾರ್ಲಡ್ ಮಾತ ಮೂಲ ಸೇರಿನ ಬಂದುಲೆಗೆ ನಮಗೆ ಗೊತ್ತುಂಡು. ಒಂಜೊಂಜಿ ರಸ್ತೆಯಲ್ಲಿ ಪಂಡ ಏತೆ ಡಬಲ್ ರೋಡು, ತ್ರಿಬಲ್ ರೋಡು, ಚತುಷ್ಪಥ ಅವು ಮಾತ ಕಾರ್ಲದ ಇತಿಹಾಸೋಡೆ ಇತ್ತೀಚೆ ಅವೇನು ಮಾತ ಮಲ್ತದ ಜನಕಲ್ನ ಮನಸ್ಸುಡು ಕುಲ್ಲಿಯರು ಸುನೀಲ್ ಕುಮಾರ್. ಉನ್ನೇನು ಎಂಚ ಹಾಳು ಮಲ್ಪುಣ ಪಂಡ ಕಾಂಗ್ರೆಸ್ದ ಲೀಡರ್ನ ಕೆಲವು ಲೀಡರ್ನಗಲಿಗೆ ತಿಕ್ಕಿನಿ ಈ ಪರಶುರಾಮೇರ್ನ ಏನೊಂಜಿ ಹಾಳು ಮಲ್ತನಂದಾಂಡ ದಾಲಾಂಡಲ ಒಂದು ಆಂಡ ಈ ಸೃಷ್ಟಿ, ಈ ಭೂಮಿ, ಈ ಮಣ್ಣು ಅವು ವಿಶೇಷತೆ ಪಡೆಯಿನಂಚಿನ ನಮಗೆ ಗೊತ್ತುಂಡು. ಇನಿ ಪರಶುರಾಮರೇ ಕಾಂಗ್ರೆಸ್ ತಗಲಿ ಶಾಪದಿಯೇರಿ ನಾನು ಈ ಪರಿಸ್ಥಿತಿ ಉಂತ ಇರತ್ತ. ಉದಯ್ ಶೆಟ್ಟರಿಗೆ ಎಂಕುಲು ಪಣ್ಣಗ ಗರ್ವಾರ್ಪುಂಡು ಕೆಲವು ಸರಿ ಆರು ಗರ್ವೋಡು ಪಾತಿರ್ಬೇರು. ಎಂಕುಲು ರಾಜಕೀಯ ಮಲ್ಪ ಭಾರತೀಯ ಜನತಾ ಪಕ್ಷದ ಜಿಲ್ಲೆದ ಬಿಜೆಪಿದ ವಕ್ತಾರೆ ಆದ ಈ ಪಕ್ಷಗ ಅನ್ಯಾಯ ಆಪನ ವಿರೋಧಿಸೋಣ ಅಂಚಿನ ಕೆಲಸನೇ ಆ ಪೋಸ್ಟ್ಗುಂಡು. ಉದಯ್ ಶೆಟ್ರೆ ಗೊತ್ತುಜ್ಜಿ, MUTLUPADI SATHISH ಶೆಟ್ರೆಡ ಪಾತೇರ್ಪ ಬೇರು ಏನಡ ಪಾತೇರ್ಪವನ ದಾಲ ಸಂಗತಿ ಉಂಡು ಎಂಕ್ ಪಾತೇರ ಗೊತ್ತುಜ್ಜ ಅತ್ತಡ ಉದಯ್ ಶೆಟ್ರಲ ಬಾರಿ ದೂರದಾರ ಎನ್ನ ಊರ್ದಾರ್ ಮುನಿಯಲ್ದಾರ್ ಎನ್ನ ನೆರೆಕೆರೆ ತಗುಲು ಎಂಕಲು ಒಂಜೇ ಊರುಡು ತಿರ್ಗೊಂದಿತ್ತಿನಾಗಲ್ನ ಬಗ್ಗೆ ಎಂಗಲೇ ಗೊತ್ತುಜ್ಜ ದಾಲ ಪಾತೆರ್ರಜ್ಜಿ. ಎಂಕುಲು BJP ಆರ್ ಕಾಂಗ್ರೆಸ್ ಆಂಡ ಆರ್ನ ಕಾಂಗ್ರೆಸ್ ದಾನ್ಯಾತನ ಬಣ್ಣನ ಅಂಡ ಇನಿ ಕೇಸು ಪಾಣ್ಯ ಪರಶುರಾಮೇರ್ನ ಕೇಸು ಪಾಣ್ಯಾರೇ ಇನಿ ತಿರ್ಗದು ಬುಡ್ದೇರ್ ನೆರ್ತು ಮತ್ತ ಪರಶುರಾಮೇರ್ನ ಮಹಿಮೆ ಏತುಂಡು. ಮಹಾವಿಷ್ಣುನ ಏತನೆ ಅವತಾರೋಡು ಪರಶುರಾಮೇರು ಸೃಷ್ಟಿ ಆತಿನಾರು ಆತ ಸುಲಭುಡ ಅವು ಬುಡ್ದು ಬೋಪುಜಿ. ಸುಳ್ಳು ಪಂಡ್ರ ಬಲ್ಲಿಂದ ಎಂಕುಲು ಪ್ರತಿ ಸರಿ ಪನ್ಪ ಎಂಕುಲು ಇಂಚಪ್ಪಡು ಸತ್ಯಪಿದೆ ಬರಡು ಸತ್ಯಪಿದೆ ಬರಡು ಪನ್ಪುನ ಸಂದರ್ಭಗೋಸ್ಕರ ಕಾತ್ಯ. ಇನಿ ಸತ್ಯಪಿದೆ ಬೈದಿಂಡು ಕಾರ್ಲದ ಪೊಲೀಸ್ ತಗುಲು ಏತೋ ಸಮಯದ ಮಾತ ಉನೇನು ಮಲ್ತದು ಅವೇನು ಸಮೀಕ್ಷೆ ಮಲ್ತದು ಅವೇನು ತೂದು ಇನಿ ಚಾರ್ಜ್ ಶೀಟ್ ಪಣ್ಣಗ ಅವು ಪೈಬರ್ ಹತ್ತು ಅಂದು ಬಂಡೇರು.
ಒಂದು ಒಂಜಿನೇ ಜಯ. ಎರಡನೇ ಜಯ, ಇನಿ ಕಾಂಗ್ರೆಸ್ ತಗಲು ಪರಶುರಾಮ ಮೂರ್ತಿ ಆವರಣೆ ಬಲ್ಲಿ ಅಗಲ್ನ DCM ಬತ್ತಿನಾರ್ ಬಂಡೇರು, ನನ್ನ ಹತ್ರ ಈ ಸರ್ಕಾರದಲ್ಲಿ ದುಡ್ಡಿಲ್ಲ, ನಾನು ಮೊದಲೇ ಬರ್ಬಾತಾಗಿದ್ದೇನೆ. ಇನ್ನು ಕ್ವಾಡೆ ಸಾರಿಗೆ ಅಗುಲ್ ಪನ್ಪೇರು 32 ತಿಂಗೊಲ್ಲ ಈ ಸಂಬಳ ಬಾಕಿ ಉಂಡು ಅಗುಲ್ ಪನ್ಪೇರು. ಒಡೆಮುಟ್ಟ ಪರಿಸ್ಥಿತಿ ಬೈದಿನ ಬಂಡ ಈ DC ಆಫೀಸ್ಡ್ ಸರ್ಕಾರದೋಗಲು ಪೊಲೀಸ್ ತಗಲು ಕೂತೊಂದು ಕಾಂಗ್ರೆಸ್ ಪರವಾದ ದಯದೀದ ಕೆಲಸ ಮಲ್ಪೊಡ್ಚಿ ಅನ್ನ ನಿಗಳ ಕೈ ಮುಗ್ಗಿದಕ್ಕೇನು ದೇಪಂಡ ಒಂತೆ ದಿನೋಡು ನಿಗಲಿಗೇ ಸಂಬಳ ಬರ್ಪುಚಿ. ನಿಗುಲು ಎಂಕಲ್ನ ಇರುತ್ತ ಕಂಡಾಬಟ್ಟೆ ಕಾಂಗ್ರೆಸ್ ತಗುಲು ಪಂಡೇರು, ಅವರು ಯಾರಾದರೂ ಮಾತಾಡೋದಿದ್ರೆ ಎದುರೆದುರಿ ಮಾತಾಡಲಿ ಪಂಡ ಪೊಲೀಸ್ ತಗಲೇನು ಪತ್ತೊಂದು ನಿಗಲೆ ಕೇಸ್ ಪಾಡು ಬಂದು. ನನ್ನ ಡಿಪಾರ್ಟ್ಮೆಂಟ್ದಾಗಲ್ಲ ಕಾಂಗ್ರೆಸ್ಗೆ ಬೆಂಬಲ ಅಲ್ಪಜಾರ ಆಗಲೇ ಗೊತ್ತಿಪ್ಪುಂಡು ಸೂಕ್ಷ್ಮತೆ. ಸರ್ಕಾರಿ ಉದ್ಯೋಗಗಳು ಪಂಡ ಆ ಸುಲಭತ್, ಪೊಲೀಸ್ ಮಾತ ಭಾರಿ ಇಂಟೆಲಿಜೆಂಟ್ ಉಲ್ಲೇರಗು. ಅಂಚಾದ ಈ ಡೋಂಗಿ ಸರ್ಕಾರಲ ಒಪ್ಪುಜಿ, ಸಾರ್ವಜನಿಕರಲ ಒಪ್ಪುಜೇರು, KARLA ತಾಲೂಕುದ ನಾಗರಿಕರಲ ಒಪ್ಪುಜೇರು. ನಿಗಲ್ನ ಡೋಂಗಿ ಬಿದಾಯಿ ಬತ್ತದಾತಂಡು ನಿಗುಲ್ ಪಾತೆರ್ನಾಗನೇ ಗೊತ್ತಾಪುಂಡು. ಒರಿ ಶಾಸಕರಿಗೆ ಏಕವಚನೋಡು ಪಾತೆರ್ನ ಜನ ಇತ್ತಂಡ ಒರಿ ಶಾಸಕ ಏರೇ ಇಪ್ಪಡು ಇಡೀ ರಾಜ್ಯೋಡು ನಮ್ಮ ಗೌರವ ಕೊರಡು. ನಮ್ಮ ಉಡ್ಡೊಣ್ಣಾಂಡ ಪೆಟ್ಟು ಗಲಾಟೆ ಮಲ್ಪುನಾಂಡ ಯಾನಿತ್ತೆ ಏತರ ಶಿಸ್ತಿಡು ಪಾತೆರ್ ಬೇ ಎಂಕಿದಲ್ಲ ಭಯ ಇಜ್ಜಿ. ಇತ್ತಿನೇನೆ ಪಾತೆರ್ರೆ ಬಾರಿ ಉತ್ಪ್ರೇಕ್ಷೆ ಮಲ್ಪರ ಇಜ್ಜಿ. ಯಾನ್ ಭಾಷಣ ಮಲ್ತೊಂದುಲ್ಲೆ ಎಂದು ಎನ್ನೋಡೊಂದಿಜ್ಜಿ. ಸತ್ಯನ ಪಂಡಸೈ ಜನಕ್ಕಲೆ ಮುಟ್ಟುಂಡಸೈ ರೀಚ್. ಕಾಂಗ್ರೆಸ್ ಬೇತೆ ಬೇತೆ ತಾದಿಡ್ ಪೋಪೇರು, ಎಂಕೆಲ್ಲ ಹುಡುಗನಾಗಲೇನು ಉಂತ ಬೇರು, ಎಂಕೆಲ್ಲ ಹುಡುಗನಾಗಲ್ಲ ಮಿತ್ತು ಕೇಸ್ ಪಾಡ್ಬೇರು. ಒಂತೆ ಜನಕ್ಕೆ ಈ ರೀತಿದ ಪರಶುರಾಮರ್ನ ವಿಷಯಡು ನಮ್ಮ ಶಾಸಕರಿಗೆ ಏಕವಚನೋಡು ಪಾತೆರ್ನ ವಣ್ಣಾಂಡ ಒರಿ ಸಾಧಾರಣ ಸೋತಿನ ವ್ಯಕ್ತಿ ಆಯಂ ದುಂಬುಗೆ ಯಾಪಾಂಡಲ ಲೀಡರ್ ಅವರ ಸಾಧ್ಯ ಉಂಡ? ಸಾಧ್ಯ ಉಂಡ? ಅಗಲ್ನ ಪಕ್ಷದಾಗಲೇ ಲೀಡರ್ ಅಂದು ಒಪ್ಪುಜಾರು, ಎಂಕುಲ್ದಾಗ ಒಪ್ಪೋಡು? ಪ್ರಶ್ನೆ ಇಪ್ಪುನ ಉಂದೆ ಎದುರು ಎನ್ನ ಒಟ್ಟಿಗೆ ಇತ್ತನೇನೆ ಎನ ಒಪ್ಪುಜೆಂದಾಂಡ ಎದುರ್ದಾಗ ದೂರದ ದಾದ ಪ್ರಯೋಜನ? ಸತೀಶ್ ಶೆಟ್ಟರ್ ಬೈದೇರಿ ಈ ಸಾರಿ ಬಾರಿ ಪಾತೆರ್ ಬೇರೆ ಯಾನ್ ದುಂಬುಲ ಪಾತೆರ್ ಒಂದಿತ್ತೆ ಇತ್ತೆ ಕೊಲ್ತಿನ್ನಿಗಲ್ಲಗಿತ್ತೆ ದುಂಬುದ ರಾಜಕೀಯ ಈ ನಮಂದ ರಾಜಕೀಯ ಇತ್ತೀಚೆ ದೇವೇರ್ನ ವಿಷಯಡು ಧಾರ್ಮಿಕ ಕ್ಷೇತ್ರದ ವಿಷಯಡು ಇತ್ತೀಚೆ ಎಂಕುಲು ಮುರಣಿಲ್ಲ ಪಾತೆರ್ನಾಗ ಪಂದ ಪಾತೆರ್ನ ಮೂಲ ಉಡುಪಿದ ಜಾಗ ಬೇತೆ ಆತೆ ಎಂಕುಲು ಪನೊಂದೇ ಉಲ್ಲ ನೆಟ್ಟು ಸತ್ಯ ಉಂಡು. ಎಂಕುಲು ಮುರಣಿಲ ಪಂತ ಸುನೀಲ್ ಕುಮಾರ್ ಪೈಬರ್ದ ಕೆಲಸದ ರತ್ ಐಕ್ ಸಂಬಂಧಪಟ್ಟಿನ ಇಲಾಖೆ ಉಂಡು, ಅಗುಲ್ ಮಲ್ಪೇರು ಐತ ಬಿಲ್ಲುಲ ಪಾಸ್ ಆತಜಿ, ಐಕ್ ಬೇಲೆ ಆತಿನ ಜಾಸ್ತಿ ಬಿಲ್ ಆತಿನ ಕಮ್ಮಿ ನೆಟ್ ಎಂಚ ದುಡ್ಡು ತಿಂದೇರಂದು ಪನ್ಪುನು ಭಾರಿ ಅರ್ಜೆಂಟ್ ಮಲ್ತೇರು ಕಾಂಗ್ರೆಸ್ ತಗುಲು. ಅವೇನು ಸ್ಥಾಪನೆ ಮಲ್ತದ ಬಿಲ್ಲು ಪೂರ ಆಯ್ಬೊಕ್ಕ ಅವೇನು ಚೆಕ್ ಮಲ್ತದಂಡಲ್ಲ ಅವೇನಂಡ ಐಟಾಂಡ ನೆಟ್ಟು ದೊಡ್ಡದ ಅವ್ಯವಹಾರ ಆತನ ಪನ್ಪುನಾಂಡ ಒಂದು ನ್ಯಾಯ. ಒಂದು ಅರ್ಧ ಒಂದಿಪ್ಪನ ಉದಯ ಶೆಟ್ರತ್ತೆ ಬೆಂಗಳೂರು ಮತ್ತು ಮಲ್ಮಲ್ಲ ರೋಡ್ ಗರ್ತೊಂದುಲ್ಲೇರು ಮೂಜಿ ಬೀಟ್ ಗರ್ತದ ಆಜಿ ಬೀಟದ ಬಿಲ್ ಮಲ್ಪೇರು. ಎಂಕುಲು ಅರ್ಧ ಗರ್ಪುಡಗನೆ ಆಜಿ ಬೀಟಂದು ಬಂಡಾಪುಡ ಎಂಕುಲು ಅರ್ಧ ಬಿಲ್ ಆಯಿ ಕೂಡಲೇ ಎಂಕುಲು ಪನ್ನೋಡು ಒಂದು ಮುಜೇ ಪೀಟ್ ಇಪ್ಪುನೊಂದು ಗರ್ತ ತೋಜೋಡು.
ಒಂದು ಪರಶುರಾಮರ್ನಲ್ಲ ಅಂಚನೆ ಅರ್ಧ ಬೇಲೆ ಆತಂಡು. ಎಂಕುಲು ಅವೇನು ಉದ್ಘಾಟನೆ ಮಲ್ಪುನಾಗ ಪೂರಾ ತೂತ ಪೂರಾ ಸುತ್ತಮುತ್ತದ ಪರಿಸರ ಜನಕುಲೆಗೆ ಒಂಜಿ ಖುಷಿ ಇತ್ತನು, ಭಾರಿ ಖುಷಿ ಇತ್ತನು. ಸಚಣ್ಣ ಈರ್ ಹೋರಾಟ ಮಲ್ಪುನ ಈರ್ನ ಜಾಗಡು ನಾಲ್ ಐನು ಪಂಚಾಯತ್ದಾಗಲೆಗೆ ಆ ಭಾಗಡು ಅಭಿವೃದ್ಧಿ ಆವೊಂದಿತ್ತನು. ಒಂಜಿ ಕಾರ್ಲ ತಾಲೂಕುದ ಪ್ರವಾಸಿ ತಾಣೋಡು ಪರಶುರಾಮೇರ್ನ ಥೀಮ್ ಪಾರ್ಕ್ ಭಾರಿ ಮಲ್ಲ ಪುದಾರ್ಕೊಣದು. ಅಗುಲ್ ಪಂಡೇರು ಧಾರ್ಮಿಕ ಕ್ಷೇತ್ರ ಪಂಡೇರು, ಎಂಕುಲ್ ಪಂಡ ಬೊಬ್ಬೆ ಬಾರ್ದು ಪಂಡ ಒಂದು ಧಾರ್ಮಿಕ ಕ್ಷೇತ್ರ ಹತ್ತು, ಒಂದು ಥೀಮ್ ಪಾರ್ಕ್ ಪರಶುರಾಮೇರ್ನ ಇತಿಹಾಸನು ಜನಕುಲೆಗೆ ತೆರಿಪವನ ಅಂಚಿನ ಯೋಜನೆ. ಆಂಡ ಅಗಲೆಗೆ ಅವು ಬೊಡ್ಚಾತಂಡು. ಕೆಲವು ಕಾಂಗ್ರೆಸ್ನ ಮಲಮಲ್ಲ ಕಂಟ್ರಾಕ್ಟರ್ನಾಗಲು ಇತ್ತೆ ಓಟು ಗುಂತಾರ ಸುರು ಮಲ್ದೇರತ ಅಗಲೆಗೆ ಈ ಪಾದೆನೇ ದಿಂಗ ಅಂದಿತ್ತನು. ಅವು ಪರಶುರಾಮ ಥೀಮ್ ಪಾರ್ಕ್ ಉಮಿಕಲ್ ಪಾದ್ಯದಲ್ಲ ಎಲ್ಲಿಯ ಶಾಂತಣ್ಣ, ಅವು ಎಲ್ಲೇ ಪಾದ್ಯ ಹತ್ತು ಒರಿಯಾಗ ಮಿನಿ ಕ್ರಷರ್ದ ತಿಕ್ಕಿಂಡ ಆಯನ ಗಂಟೆ ಮೇರು ಕೊಣತ್ತದ ಅವೇನು ಈ ಪಾದ್ಯನ ಒರಿಪುಗ ದುಮ್ಮು ಮತ್ತು ಕಾಂಗ್ರೆಸ್ ತಗಲು ಭಾರಿ ಐಟ್ ಕ್ರಷರ್ ಜಲ್ಲಿ ಮತ್ತು ಹಾಕದೇರು ಅವೇನು ಒಂತ ಉಂತದ ಮೇರು ಅವೇನು ಒಂಜಿ ಇತಿಹಾಸ ನಿರ್ಮಾಣ ಮಲ್ಪುಗ. ಇತಿಹಾಸಗೂ ಕಲ್ಲು ಮಣ್ಣು ಪಾಡ್ದು ಮುಚ್ಚದ ಪುಣ್ಯ ಕಾಂಗ್ರೆಸ್ ತಗಲೆಗೆ ಇತ್ತೆ ಅಗಲ್ನವಲ್ಲ ಇಡೆ ತಿಗಬುಡ್ದು. ಎಂಚಿನ ಮಾರೆ ಅಂಚಿನ ಒಂಜಿ ಪ್ರಾಜೆಕ್ಟ್ ಐಟ್ ದುಡ್ಡು ತಿಂಡ್ರೆ ಆಪುಜಿ, ಐಟ್ ದುಡ್ಡು ಎರೆಗೆಲ್ಲ ಮಲ್ಪರ ನಮ್ಮನ್ನ ಪುದರೇ ಹಾಳಾಯನಿ ಈ ಪಕ್ಷದ ಇತ್ತೆ ಅಗಲಗಲು ಗೆಂಚಿ ಪಾಡೊಂದು. ಅವನಿಗೂ ನಮಗೂ ಸಂಬಂಧ ಇಲ್ಲ, ಇವನಿಗೂ ನಮಗೂ ಸಂಬಂಧ ಇಲ್ಲ. ಜನಕುಲೆಗೆ ಅರ್ಥ ಆಯ್ಡು ಏಪ ಬಿಜೆಪಿದಾಗಲು ಪಾತೇರ ಶುರು ಮಲ್ತೇರ ಆಣಿ ಜನಕುಲೆಗೆ ಇಲ್ಲಿಲ್ಲ ಅರ್ಥ ಆಂಡ್ ಒಂದು ಕಾಂಗ್ರೆಸ್ ಡೋಂಗಿ ಇಂದು ಪಿದಾಯ ಬತ್ತಂಡು. ಈ ರೀತಿದ ನಾಟಕ ಮಲ್ಪೊಡ್ಚಿ ಪಾತೆರ್ನ್ಯಾಗ ಸತೀಶ್ ಶೆಟ್ಟಿಗೆಲ್ಲ ಕೆಲವು ಬರೆಪೇರು ತಿರ್ತಡು ಆ ಅಂಚೆ ಮಲ್ದೆ ಇಂಚೆ ಮಲ್ದೆ ಎಂಕುಲು ಏರ್ನ ಒಟ್ಟುಗುಲ್ಲ ದಾಲ ಅವ್ಯವಹಾರ ಮಲ್ದಜ ಎಂಕುಲು ದಾಲ ಮಲ್ದ ಎಂಕುಲು ಭಾರತೀಯ ಎಂಕುಲು ಒಂಜಿ ಕೃಷಿಕೆ ರಾತೆ ಎಂಕಲ್ನ ಕೃಷಿ ಎಂಕಲ್ನ ಬಜ್ಜೆಯ್ದ ಇಷೇಡೆ ಕಮೆಂಟ್ಸ್ ಮಲ್ಪೋಡು ನಿಗುಲು ಪುಂಡ ನಿಗಿಲ್ಲಕ ಕಂಡು ತಿಂತನ ಜನ ಎಂಕುಲತ್ತು ಎಂಕಲ್ನ ಕಣ್ಣೆದುರ ನಿಗುಲು 1000 ಕೋಟಿ ಪೋತಾರೆ ಕಾಂಗ್ರೆಸ್ದ ಕೆಲವು ಕಂಟ್ರೇಟ್ದಾಗಲು ಎಂಕಲ್ ಅಂಚೆನೆ ಉಲ್ಲತ್ತ ಎಂಕಲ ನಿಗಲ್ನ ಬಗ್ಗೆ ಪಾತೆರ ದಾಲಾ ಬೇಜಾರಿಜ್ಜಿ. ನಿಗುಲು ಏರೇ ಬರೆಪವನೆ ನಾಲ್ ಜನ ಮೂಜಿ ಉಲ್ಲ ಬೈಯಡು 90 ಪಾಡ್ಗಿನ ಬಕ್ಕ ಬರೆಪ್ಪ ಏರೆಗಿಲ್ಲ ಆಗ ಅಮ್ಮೇರ್ರನ್ನೇ ಗುರ್ತಜ್ಜಿಡ ಆಯ ಬರೆ ಅಂದೆಗುಲ್ವೇನು. ಈ ರೀತಿದ ಮಾತ ಉಂಡು ನೆಕ್ ಮಾತ ಎಂಕುಲು ಗೆನ್ಪುಜ ಎಂಕುಲು ಸಂಘ ಸಂಸ್ಥೆ ಹೋರಾಟ ಮಾತ ಮಲ್ತೊಂದು ಎಂಕುಲು ವಟಾಲ್ ನಾಗರಾಜ್ ಎಂಚೆಂಚಿ ನಾರಾಯಣಗೌಡ ಎಂಕುಲು ಮಾತ ಐತಿ ಜಯ ಕರ್ನಾಟಕ ಮತ್ತು ಮಲ್ಲಕ್ಕ ಕನ್ನಡ ಪರ ಸಂಘಟನೆ ಎಲ್ಲ ಉತ್ತ ಎಂಚೆಂಚಿ ಮುರ್ದಾರ್ಗೆದಾಗಲೆಲ್ಲ ತೂತ ಆಂಡ ಅವು ಮಾತ ನಡಪುಜಿ. ನಿಗಲ್ನ ಕೇಸ್ ನಿಗಲ್ನ ವಿಷಯ ಸಬ್ಜೆಕ್ಟ್ ಬುಡ್ದು ಕಾರ್ಲದ ನಾಗರಿಕರು ಕಾರ್ಲದ ನಾಗರಿಕರು ವಿಷಯನು ನಿಗಲು ವಿಷಯಾಂತರ ಮಲ್ತದ ಮನದಟ್ಟು ಮಲ್ಪೊಡು ಬಂಡ ಕಾರ್ಲದ ಒರೇ ಒರಿ ನಾಗರಿಕ ನಿಗಲೆ ಬೆಂಬಲ ಮಲ್ಪುಜೆ. ಬರ್ಪಿನ ಚುನಾವಣೆಡು ನಿಗಲೆಗೆ ಸೀಟ್ ಇಜ್ಜಿಂದ ಯಾನ್ ಪನ್ಪೆ ಯಾನ್ ಎಸ್ಟ್ರಾಲಜರ್ ಪನ್ಲಕ್ಕ ಪನ್ಪೆ 22 ಮದ ಸಿ ಒಂದೆಟ್ಟು ಕಾರ್ಲಾಡ್ ಉದಯ ಶೆಟ್ರೆ ಸೀಟ್ ಇಜ್ಜಿಂದ ಯಾನ್ ಕಡಾ ಖಂಡಿತವಾದ ಪನ್ಪೆ ಎನ್ನ ರಾಜಕೀಯದ ಅನುಭವ ಪನ್ಪೆ ಇಜ್ಜಿಂದ ಎಂಕ ರಾಜಕೀಯ ಅನುಭವ ಕಮ್ಮಿ ಉಂಡು ಬಕ್ಕ ತೂಕ.
ಕಾರ್ಲಾಡೆ ಉದಯ್ ಶೆಟ್ಟರಿಗೆ ಸೀಟ್ ಇಜ್ಜಿ 22 ಈ ಕಾಂಗ್ರೆಸ್ದ ಎಡ್ರೆಸ್ ಕಾರ್ಲಾಡಿ ತಿಕ್ಕುನೇಜ್ ಏರೇ ಬರಡು ಎಡ್ಡೆ ನಕಲು ಉಲ್ಲೇರಿ ಎಡ್ಡೆ ಕೆಲಸ ಮಲ್ತನ ಎಂಕುಲು ಮುರಣ್ಲ ಕಾರ್ಲಾಡ್ ಒಂಜಿ ಭಾಷಣ ಮಲ್ಪನ ಪಂತ ಏರಂಡಲ ಸುನೀಲ್ ಕುಮಾರ್ 100 ಕೆಲಸ ಎಡ್ಡೆ ಮಲ್ದೆಡ್ಡ ನಿಗಲ ಸರ್ಕಾರ ಬೈದನತ್ತ ನಿಗಲ್ 10 ಕೆಲಸ ಎಡ್ಡೆ ಮಲ್ತ ತೋಜಲೆ ಅವೇನು ಎಂಕುಲು ಪನ್ಪ ಬಿಜೆಪಿ ದಗುಲು ಎಡ್ಡೆ ಕೆಲಸ ಎಡ್ಡೆ ಅಂದ್ ಪಂಡ್ರೆ ದಾಲ ಸಮಸ್ಯೆ ಇಜ್ಜಿ. ಕೇವಲ ಬಿಜೆಪಿ ಕಾಂಗ್ರೆಸ್ ಅತ್ ಕಾಂಗ್ರೆಸ್ ತಗಲಿಗೆ ಉದಯ್ ಶೆಟ್ಟರ್ ಬೊಡ್ಚಿಡ ಬಿಜೆಪಿ ತಗಲೆಲ್ಲ ಬೊಡ್ಚತ್ತ ಅಪ್ಪಡ ಏರೇ ಬೋಡು ಒರಿ ನಾಯಕ ಅಬು ನಾಯಕ ಒಂಜಿ ಗುಣ ಬೋಡು ಉಂತಿಕ್ ವೆಟ್ಟಕ್ಕೆ ಪಾತ್ರನಾಗ ಆಯಾಗ ಸೌಮ್ಯತೆ ಬೋಡು ಒಂಜಿ ಶಾಸಕರೇ ರೆಸ್ಪೆಕ್ಟ್ ಕೊಡು ಬೊಡ್ಡ ಆ ಒಂದೇ ಇಪ್ಪಡು ಎಂಕುಲಿತ್ತೆ ಉದಯ್ ಶೆಟ್ರೆ ಈರು ಇಂಚ ಮಲ್ಪೊಡ್ಚಿಂದ ಪನ್ಪುಣ್ ಎಂಕಲೆಲ್ಲ ಆಯಿಂಬೆ ಬಂಡದು ಬೋಡೋಯ್ನತ್ ಪಾತೆರ ಬರ್ಪುಣ್ ಈರ್ ಪಾತೆರನ ಬಕ್ಕ ಎಂಕುಲು ಅವೇನೇ ಪಾತೆರ್ಬ ಬಕ್ಕ ದಾಲ ಎಂಕಲ ನಿಗಲೆಗಲ ದಾಲ ವ್ಯತ್ಯಾಸ ತೋಜುಂಡ ಎಂಕಲ ಒಂಜಿ ಮನಸ್ಸುಡುಂಡು ಯಾಲ್ಲ ಒಂಜಿ ನಾಯಕಿ ಅವಡುಂದು ಅಂಚ ಅದು ಯಾನ್ ಮಾತೆರೆಲ್ಲ ರೆಸ್ಪೆಕ್ಟ್ ಕೊರ್ದು ಪಾತೆರ್ ಮರ್ಯಾದೆ ಮುಖ್ಯ. ಮೂಲ ಏರ್ಲ ದುಡ್ಡುಗೋಸ್ಕರ ಬರ್ಪುಜೇರು ಘನತೆ ಗೌರವ ಬೋಡು ವಿರೋಧ ಪಕ್ಷ ಇಪ್ಪಾಡು ಇತ್ತೆ ಎಂಕುಲು ಸಿದ್ದರಾಮಯ್ಯರೇ ಗೌರವ ಕೊರ್ಪ ಈ ರಾಜ್ಯದ ಮುಖ್ಯಮಂತ್ರಿ ಆರೆಡ ಆರ್ನ ಪರಿಸ್ಥಿತಿ ಏತ್ ಬಂಗೊಂಡು ಎಂಗಲೇ ಗೊತ್ತುಂಡು ಪೂರ ಬಂಡ್ರೆ ಎಂಗಲೇ ಕಾಪುಜಿ ಏರೆಗೆಲ್ಲ ಸಂಬಳ ಕೊರ್ರ ದುಡ್ಡಿಜ್ಜಿ ಒವ್ವೇ ಮಲ್ಪರ ದುಡ್ಡಿಜ್ಜಿ ಕೋರ್ತೋಡು ಕೂಡ ಉದಯ್ ಶೆಟ್ರು ರಿಟ್ ಅರ್ಜಿ ಮಲ್ದೇರು ಕೋರ್ಟುಡು ಉದಯ್ ಶೆಟ್ರು ಒಂದು ಪರಶುರಾಮನ ಮೂರ್ತಿ ಆವಡೆ ಬಂತೇರು ಮುರಣಿ 2 ವರ್ಷ ಇಂಚ ಒಂಜಿ ಹೊಸ ನಾಟಕ ಇತ್ತು ಅವರ್ನೇ ಬಲ್ಲಿಂದ ಅಪಂಡ ಈ ರೀತಿ ಅಪಂಡ ಗೊಂದಲ ಮಲ್ತೊಂದು ನಿಗಲು ಆ ರೀತಿದ ರಾಜಕೀಯ ಮಲ್ಪುವಾರು ಕೇವಲ ಸುನೀಲ್ ಕುಮಾರ್ನ ಪುದರಾಳು ಮಲ್ಪುನ ಪ್ರಯತ್ನ ಆತು. ಇನಿ ಸುನೀಲ್ ಕುಮಾರ್ ತಾತ್ಕಾಲಿಕ ಹಿನ್ನಡೆ ಅಂಡಲ್ಲ ಇನಿ ಮೈಲೇಜ್ ತಿಕ್ಕಿದ್ರೆ ಸುನೀಲ್ ಕುಮಾರ್ ಒಂಜಿ ಸ್ಟೆಪ್ ಮಿತ್ತು ಬೋತೇರು. ಎಂಕಲ್ ಸುನೀಲ್ ಕುಮಾರ್ನ ಪುಗಾರ್ನ ಜನತ್ ಆಂಡ ಆರ್ ಮಲ್ತಿನ ಕೆಲ್ಸನ ಪುಗಾರ್ಬ ಭಾರತೀಯ ಜನತಾ ಪಕ್ಷ ಇನಿ ಎರೆಲ್ಲ ವ್ಯಕ್ತಿ ಪೂಜೆ ಮಲ್ಪುಜಿ ನವೀನಣ್ಣ ಜಿಲ್ಲಾಧ್ಯಕ್ಷರು ಉಲ್ಲೇರು ಎಂಕುಲು ಅಗಲ್ ಮಲ್ತಿನ ಕೆಲ್ಸನ ಪುಗಾರ್ಬ ಅಂಚಾದ ಇನಿ ಸುನೀಲ್ ಕುಮಾರ್ನ ಪುದರ್ ಈ ರಾಜ್ಯೋಡುಂಡು ಇಡೀ ಕರಾವಳಿ ಜಿಲ್ಲೆಡುಂಡು ಕಾಂಗ್ರೆಸ್ ಆಗಲ ಗೊತ್ತುಂಡು ಏರ್ಲ ಕಾಂಗ್ರೆಸ್ ನೀವು ಕೆಲಸ ಮಾಡಿಲ್ಲ ಸುನೀಲ್ ಕುಮಾರ್ ಅಂದ್ ಕಾಂಗ್ರೆಸ್ ತಾಯ ಸಮೇತ ಪೂಜೆ ಇನ್ನು ಏರ ಒಂಜಿ ರಡ್ಡು ಜನ ಲಕ್ಕೊಂದು ಅಗಲೇಗ ಮೂಜಿ ಚೇಲನಗುಲು ಬಯ್ಯಡು ಏರ ಪಾತೆರ್ನ್ಯಾಗ ಪೂರ ಬರೆಪೆಂದಾಂಡ ನೆಕ್ ಡಾಕ್ಯುಮೆಂಟ್ ಇಜ್ಜಿ ದಾಖಲೆ ಇಜ್ಜಿ ಒಟ್ಟಾರೆ ಬರೆಪುನುಂದಾಂಡ ನೆಕ್ ಅರ್ಥ ಇಜ್ಜಿ ಮಸ್ತ್ ಪೊರ್ತು ಪಾತೆರ್ನವಂತೆ ಜಾಸ್ತಿ ಆವು ಆಂಡಲ ಸುನೀಲ್ ಕುಮಾರ್ ಐತ ಬಗ್ಗೆ ಬೊಡೈನಾಥ್ ಪಾತೆರ್ರ ಉಲ್ಲೇರ ಅರಡ ಐಕ್ ಬೊಡೈನಾಥ್ ದಾಖಲೆಲ್ಲುಲ್ಲ ಆಂಡ ಕಾಂಗ್ರೆಸ್ ಇನಿಗೆ ಮಾನಹಾನಿ ಆತನ್ ಕಾಂಗ್ರೆಸ್ಗೆ ಮುಖಭಂಗ ಆತಂಡು ಒಂಜಿ ಪ್ರಾಜೆಕ್ಟನ್ನು ಉಂತಾಯಿನಂತಿನ ಶಾಪದೋಷದ ಆ ಪಾಪ ಪ್ರಜ್ಞೆ ಕಾಂಗ್ರೆಸ್ದ ಮಾತ ಲೀಡರ್ನಗಲೆಗೆ ಇನಿ ತೋಜೊಂದುಂಡು. ಆ ಪಾಪ ಪ್ರಜ್ಞೆ ಪಿದಾಯ ಬರಡುಂದಾಂಡ ಅಗುಲು ಎಂಕುಲ್ ಪಣ್ಣೆ ಸರ್ವತಾ ತಪ್ಪಾನಂದ ಅಗುಲು ಓಲಾಂಡಲ ಪೋದು ಐಕೊಂಜಿ ಪರಿಹಾರ ಮಲ್ತೊಣ್ಣ ಬಾರಿ ಎಡ್ಡೆ ಆನಿ ಪಡೊಂದಿತ್ತೆ ರಸ್ತ ಬಂಗಳ ಆರೂಢ ಪ್ರಶ್ನೆ ಅಂದು ಯಾನ್ ಪಡೊಂದಿತ್ತೆ ಒಂದು ಯಾವ್ಜಿ ಅವು ನಲ್ಲ ಬೇತೇನೆ ಬೋಡಾಪುಣಂದು ಪಂಡ ಸುಳ್ಳು ಸುಳ್ಳು ಪಂಡ ಅವೇನು ಸಾಬೀತು ಮಲ್ಪರಾಬುಜಿ ಅವು ಸತ್ಯ ಪಿದೆ ಬರ್ಪುಣೆ ಅಂಚಾದ ಐಕ್ ಓರ್ಲ ಓರ್ಲ ಎರೆಗೆಲ್ಲ ಡೌಟ್ ಬರ್ಚಿ ಬಿಜೆಪಿದ ಕಾರ್ಯಕರ್ತರಿಗೆ ಅವು ಒರಿಜಿನಲ್ ನಮನ ಮೂರ್ತಿ ಒರಿಜಿನಲ್ ಆದುಂಡು ಫೈಬರ್ ಅತ್ತು ಬೊಕ್ಕ ಐತ ಬಿಲ್ ಆತಜಿ, ಐತ ಬಿಲ್ ಹೋಲ್ಡ್ ಮಲ್ದೆರು, ಐಟ್ ಏರ್ಲಾ ದುಡ್ಡು ತಿಂತಿಜೆರು. ಖಾಲಿ ಆಯ್ನಿ ಪರಶುರಾಮೇರ್ನಂಚಿನ ಆತ್ಮಲ್ಲ ಇತಿಹಾಸ ನಿರ್ಮಾಣ ಮಲ್ಪೊಡಾಯಿನ ಕಾರ್ಲದ ಇತಿಹಾಸನು ಹಾಳು ಮಲ್ತಿನಂಚಿನ ಕಾಂಗ್ರೆಸ್ಗೆ ಐತ ದುಷ್ಪರಿಮಾಣ ತಟ್ಟದೇ ತಟ್ಟುನು ಬಣದು ಈ ಒಂಜಿ ಹೋರಾಟ ಇಡೆಗೆ ಉಂತುಜಿ. ಮುರನೀರ್ದಿಂಚಿ ಕಾರ್ಲಾಡ್ ನಮ್ಮ ಹೋರಾಟ ಮಲ್ದ ಇನಿ ಮಲ್ಪ ಸುನಿಲೇರ್ನ ನೇತೃತ್ವದ ನನ್ನ ಕಾರ್ಲಾಡ್ ಬೋಡಾಯಿನಾಥ್ ಇಲ್ಲಿ ಈ ಶೇನ್ ಪತಂಬೋಪಿನಂಚಿನ ಕೆಲಸ ಭಾರತೀಯ ಜನತಾ ಪಕ್ಷ ಮಲ್ಪುಂಡು. ಇಡೀ ಪಕ್ಷಕ್ಕೆ ಶಕ್ತಿ ದಿಂಜಾವನಂಚಿನ ಕೆಲಸನು ನಮ್ಮ ಮೂಲಿತ್ತಿನ ಮಾತೆರ್ನಲ್ಲ ಜವಾಬ್ದಾರಿ ಆದುಂಡು. ಮಾತ ಲೀಡರ್ನಾಗಲು ನಮ್ಮ ಮೂಲುಲ್ಲ ಅನ್ಯಾಯ ಎದುರಿಸೋನು ಅಂಚಿನ ಶಕ್ತಿ ದೇವರು ನಮಗೆ ಕೊಡ್ತಾರೆ. ಒಂದು ಪರಶುರಾಮ ಸೃಷ್ಟಿ, ಶ್ರೀಕೃಷ್ಣನ ನಾಡು ಉಡುಪಿ. ಅಂಚಾದಿಪ್ಪನ ನಮ್ಮ ಮಾತ ಸತ್ಯಧರ್ಮೋಡಿಪ್ಪುಗ ಏರ್ ಪನ್ನೇಕ್ಲ ಕೆಬಿಗೊರೊರ್ಚಿ ನಮ್ಮ ಮಾತ ಪಾತೆರ್ಗ ಅಭಿವೃದ್ಧಿಗೆ ಹಿನ್ನಡೆ ಆತನು ಕಾಂಗ್ರೆಸ್ ಹೃದಯ ಎಂದು ಪನ್ಪುಡೆಯನ್ನು ಸಾಬೀತು ಮಲ್ತದ. ದುಮ್ಮದ ದಿನೊಟ್ಟು ಭಾರತೀಯ ಜನತಾ ಪಕ್ಷನು ಮಲ್ಲ ಮಟ್ಟದ ಕಟ್ಟದ ಪರಶುರಾಮರ್ನ ಥೀಮ್ ಪಾರ್ಕ್ನ ಅವೇನು ಒಂಜಿ ಬಾರಿ ಒಂಜಿ ಶಾಶ್ವತವಾಯಿನಂಚಿನ ಕಾರ್ಲದ ಇತಿಹಾಸ, ಉಡುಪಿದ ಇತಿಹಾಸದ ಅವೇನಂಜಿ ಎಡ್ಡೆ ಜಾಗಾದ ಮಲ್ಪರ ಸುನೀಲ್ ಕುಮಾರ್ ನೊಟ್ಟಿಗೆ ಎಂಕುಲು ಮಾತರ್ಲ ಕೈ ಜೋಡ್ಸಕ ಪಂಡದು ಎಂಕುಲು ಎನ್ನ ರೆಡ್ ಪಾತ್ರ ನಮಗೆ. ಜೈ ಹಿಂದ್, ಜೈ ಕರ್ನಾಟಕ.